ಲಾಸ್ಟ್ ಇಯರ್ ಇದೇ ಸಮಯದಲ್ಲಿ ನಮ್ದು ಕೊಕೆಯನ್ನ ಸಿನಿಮಾ ಮುಹೂರ್ತ ಆಯಿತು ಸೊ ಆ ಸಮಯದಲ್ಲಿ ಶುರುವಾದಾಗ ನಿಮ್ಗೆ ಎರಡು ಅಪ್ಡೇಟ್ ಸಮೇತ ಹೇಳ್ತೀನಿ ಬಹಳ ಸೂಕ್ಷ್ಮ ವಿಚಾರ ಅದಕ್ಕೆ ನಾನು ಇಲ್ಲಿ ತಕ್ಕ ಮಾಧ್ಯಮಗಳನ್ನ ಬಹಳ ಗೌರವಸ್ಕೊಂಡು ಯಾಕೆಂದರೆ ಯಾಕೆಂದ್ರೆ ನನ್ನ ಮತ್ತೆ ನಿಮ್ಮ ಜೊತೆ ಇರುವಂಥ ವಿಶ್ವಾಸದಲ್ಲಿ ಯಾವತ್ತೂ ಅಹ್ ನಿಮ್ಗೆ ಅಗೌರವ ತೋರಿಸೋದಾಗ್ಲಿ ಅಥವಾ ನಿಮ್ಮ ವಿಚಾರದಲ್ಲಿ ನಡ್ಕೊಳೋದಾಗ್ಲಿ ಯಾವುದೂ ಆಗಿಲ್ಲ ಬಟ್ ಇವತ್ತೊಂದು ಬೇಸರದ ವಿಚಾರ ಹೇಳಲೇಬೇಕಾಗಿದೆ ಅದಕ್ಕೆ ನಾನು ಬಂದಿದ್ದೀನಿ ಯಾಕೆ ನನ್ನ ಟೀಮ್ನೆಲ್ಲ ಕಳಿಸ್ತೇ ಅಂತ ಹೇಳಿದ್ರೆ ಇದು ಒಂದು ಒಳ್ಳೆ ಅಪ್ಡೇಟ್ ಆಗಿಂದ ಅವ್ರಿಗೂ ಇದು ರಿಲೇಟೆಡ್ ಆಗಿರಲ್ಲ ಸೊ ಅದಕ್ಕೆ ಅದ ಬೇಡ ಅನ್ನೋ ಕಾರಣಕ್ಕೆ ಲಾಸ್ಟ್ ಜೂನ್ ಹತ್ತಕ್ಕೆ ನಮ್ಮದು ಕೊಕೇನ್ ಸಿನಿಮಾ ಮುಹೂರ್ತ ಆಗುತ್ತೆ ಸೊ ಮುಹೂರ್ತ ಆದ ನೆಕ್ಸ್ಟ್ ಡೇ ಜೂನ್ ಆರನೇ ತಾರೀಕು ಪ್ರಧಾನಮಂತ್ರಿಗಳು ಅಂದ್ರೆ ಬಿಜೆಪಿ ಗೆಲ್ಲುತ್ತೆ ಗೆದ್ದು ಹತ್ತನೇ ತಾರೀಕು ಮಧ್ಯಾಹ್ನ ನಮ್ಮ ಮುಹೂರ್ತ ಆಯ್ತು ದಿನ ಎಲ್ಲಕ್ಕೆ ಮಾಧ್ಯಮದಲ್ಲಿ ಯಾಕೆ ಪ್ರೆಸ್ ಪ್ರೆಸ್ಮೆಕ್ ತುಂಬಾ ದೊಡ್ಡದಾಗಿ ಆಗುತ್ತೆ ಯಾಕೆ ಬರಲಿಲ್ಲ ಅಂದಾಗ ಅಂದ್ರೆ ನಿಮ್ಮ ರಿಲೇಟೆಡ್ ಆಗಿಂದ ನಿಮ್ಗೆ ಹೇಳ್ತೀನಿ ಏನು ಅಂತ ಪ್ರಥಮ ಇವತ್ತು ಗೌರ್ಮೆಂಟ್ ಓದ್ ತಗೋತಾ ಇದೆ ಬಹುಶಃ ನಾಳೆಯಿಂದ ಎಲ್ಲಾ ಸಿನಿಮಾದು ಹೋಗುತ್ತೆ ಅಂತ ಪಿ ಆರ್ ಲೆವೆಂತ್ ಆಗುತ್ತಲ್ಲ ಅಂದ್ಕೊಂಡು ನಾನು ಚಂದ್ರಶೇಖರ್ ಸರ್ ಹೇಳಿದ್ರು ಹೇಳಿದ್ರು ನಾಳೆಯಿಂದ ಎಲ್ಲ ಹೋಗುತ್ತೆ ಅಂತ ಸೊ ಲೆವೆಂತ್ ಬೆಳಗ್ಗೆ ನಿಮಗೆ ಗೊತ್ತು ಜೂನ್ ಲೆವೆಂತ್ ಏನಾಯ್ತು ಅಂತ ಅಂದ್ರೆ ಒಂದು ಚಿತ್ರದುರ್ಗದಲ್ಲೊಂದು ಒಂದು ವರ್ಡ್ರಾಗಿದ್ದ ವಿಚಾರದಲ್ಲಿ ಬಹಳ ದೊಡ್ಡ ವಿತ್ ಇದಾಯ್ತು ಅವತ್ತಿಂದ ಎಲ್ಲಾ ಸಿನಿಮಾದು ರಿಲೇಟೆಡ್ ಒಂದು ಟೂ ಮಂತ್ಸ್ ಅದೇ ಕಂಟೆಂಟೇ ಬರೋಕೆ ಶುರುವಾಯಿತು ನಾನು ಬಹಳಷ್ಟು ಕೇಳೋಕೆ ಶುರು ಮಾಡಿದೆ ಆಗ ನಮ್ಮ ಪ್ರೀತಿಯ ಮಾಧ್ಯಮದವರೊಬ್ರು ಪ್ರಥಮ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ಸ್ ಏನು ಅಂದ್ರು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ ಏನು ನಡೀತು ಅನ್ನೋ ಅಪ್ಡೇಟ್ಗೆ ಅದಕ್ಕೆ ನಾನು ಅಯ್ಯೋ ನಾನೇನು ಕೊಡ್ಲಪ್ಪ ರಿಯಾಕ್ಷನ್ ಅದೆಲ್ಲ ಅಲ್ಲ ಪ್ರಥಮ ಸಿನಿಮಾ ಪ್ರಮೋಷನ್ ಅಂದ್ರೆ ಬೇಕು ನಿಮ್ಗೆ ಎಲ್ಲ ತರ ಬೇಕು ಇದಕ್ಕೆ ನಾವು ನೀವು ಉತ್ತರ ಕೊಡೋದಕ್ಕೆ ಬೇಡವಾ ನಾವೇನೋ ಒಂದು ಅಟ್ಲೀಸ್ಟ್ ಒಂದು ವಿಷಯ ನಡೀತಾ ಇದೆ ಅಂದಾಗ ಅದ್ರ ಬಗ್ಗೆ ನೀವು ಬೆಳಕಾದ್ ನಿಮ್ಮ ಕರ್ತವ್ಯ ಆಗತ್ತೆ ಅಂದಾಗ ಓಕೆ ಆಯ್ತು ಕೇಳಿದಾಗ ನಾನು ಬಹಳ ಪ್ರಾಮಾಣಿಕ ಹೇಳಿದೆ ಗೊತ್ತಿಲ್ಲದೇ ಇರೋದು ಸಂಗತಿ ಹೇಳ್ತೀನಿ ನನ್ನ ಆಫೀಸ್ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹಿಂಭಾಗ ನಮ್ಮ ಕ್ಯಾಮ್ರಾಮನ್ ಆದ ಅಣಜಿ ನಾಗರಾಜ್ ಅಂತ ಕರ್ನಾಟಕದಲ್ಲಿ ಕ್ಯಾಮ್ರಾಮನ್ ಅವ್ರಿಗೆ ತುಂಬಾ ಆರೋಗ್ಯ ಹಾಳಾಗಿ ಇಂಟೆಸ್ಟೈನ್ ಮತ್ತೆ ಕರಳು ಎಲ್ಲವೂ ಸಮಸ್ಯೆ ಆಗಿ ಡೆತ್ ಬೆಡ್ ಅಲ್ಲಿ ಇದ್ರು ತುಂಬಾ ಆರೋಗ್ಯ ಹಾಳಾಗಿತ್ತು ಆ ಸಮಯದಲ್ಲಿ ಇದೇ ದರ್ಶನ್ ಸರ್ ಬಂದು ಅವ್ರಿಗೆ ದುಡ್ಡು ಕೊಟ್ಟು ಹೋಗಿ ಎಲ್ಲ ನೋಡಿಕೊಂಡು ಬಹಳ ಪ್ರೀತಿಯಿಂದ ಬಂದ್ರು ಅದೆಲ್ಲ ಒಳ್ಳೆ ವಿಚಾರವೇ ಅದು ಯಾರಿಗೂ ಗೊತ್ತಿಲ್ಲ ಅದೆಲ್ಲ ಮುಗೀತು ಸೊ ನನ್ನ ಮನೆಯಿಂದ ಅವ್ರು ಯಾವಾಗ ಹೊರಗಡೆ ಹಾಸ್ಪಿಟ್ಲಿಂದ ಬಂದ್ರು ನಾನು ವಾಪಸ್ ಅವ್ರು ನೋಡೋಣ ಅಂದ್ರೆ ಸ್ಟೇಷನ್ ಹತ್ರ ಒಂದು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಆಗ್ಬಿಟ್ರಿಂದ ಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ನಾವು ಹೋಗಕ್ಕೆ ಆಗ್ತಿಲ್ಲ ಇದೇ ಮಾಧ್ಯಮದಲ್ಲಿ ನಿಮ್ಮಲ್ಲೇ ಒಬ್ರು ತಂದ್ಕೊಳ್ಳಿ ಸೊ ಕೇಳಿದಾಗ ನಾನು ಹೇಳಿದ್ದೆ ಪೊಲೀಸ್ ಅವ್ರ ಅವ್ರ ಕೆಲಸ ಮಾಡ್ಲಿ ಮಾಧ್ಯಮದವ್ರು ಇವ್ರ ಕೆಲಸ ಮಾಡ್ಲಿ ಎಲ್ಲರೂ ಅವ್ರು ಅವ್ರು ಮಾಡ್ತಾರೆ ಆರಾಮಾಗಿರಪ್ಪ ಇಲ್ಲ ಈ ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದಾಗ ನಾನು ಮಾತು ಹೇಳಿದ್ದೆ ನನಗೇನಾರು ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕಳಿಸ್ಬಿಡ್ತೀನಿ ವಾಡೋದ ಓಡಿಸ್ಬಿಡ್ತೀನಿ ಅಲ್ಲೇ ಅಂತ ಹೇಳಿದ್ದೆ ಅದು ಒಂದು ವರ್ಷದಿಂದ ಇನ್ನೂ ಬರ್ತಾನೆ ಇದು ಯಾಕೆಂದ್ರೆ ನಾನು ಮನೆ ಮುಂದೆನೇ ಬಂದು ರೈಲಿ ಅಂದ್ರೆ ನಮ್ಮ ಆಫೀಸ್ಗೆ ಹೋಗ್ಬೇಕಾದ್ರೆ ರೋಡ್ ಬ್ಲಾಕ್ ಆಗ್ಬಿಡಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅವತ್ತಿಂದ ಇವತ್ತಿನ ತನಕ ಎಲ್ಲೇ ಹೋಗ್ಲಿ ಅತಿ ಹೆಚ್ಚು ತೀರಾ ಅಸಭ್ಯವಾಗಿ ಹಾಕುವಂಥದ್ದು ಕಾಮೆಂಟ್ ನಡೀತಾನೆ ಇತ್ತು ನಾನು ಒಂದು ಹಂತಕ್ಕೆ ನೋಡಿದೆ ಇದು ಇವತ್ತು ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅವ್ರು ತೀರ್ಕೊಳ್ತಾರೆ ತಿದ್ದಕೊಳ್ತಾರೆ ಅಂತ ಬಹಳಷ್ಟು ಜನ ನೋಡ್ತಾನಿದ್ದೆ ತುಂಬಾ ಮಿತಿ ಮೀರಿ ಬಿಡತು ಆ ಏನು ಹೇಳಕ್ಕೆ ಹೊರಟೆ ಅಂದ್ರೆ ಇದು ವೆಂಕಟೇಶ್ವರ ಸರ್ ಗಮನಕ್ಕೆ ತಗೊಂಬಂದೆ ಮೊನ್ನೆ ಮಾತಾಡ್ತಾ ಇದ್ದಾಗ ಹಿಂಗ ಆಯಿತು ಅಂದಾಗ ನಾವು ನೀವೆಲ್ಲ ನೋಡ್ರಂತಹ ನಾವು ನೀವೆಲ್ಲ ಗೌರವಿಸುವಂಥ ಬಹಳ ಪ್ರತಿಷ್ಠಿತ ಕುಟುಂಬದ ಅಹ್ ಲೇಡಿದೆಲ್ಲ ತೀರಾ ಅಶ್ಲೀಲವಾಗಿ ಎಡಿಟ್ ಮಾಡಿ ಹಾಕೋಕೆ ಶುರು ಮಾಡ್ಬಿಟ್ರು ತೀರಾ ಅಂದ್ರೆ ತೀರಾ ಗಾಬರಿ ಆಗೋಯ್ತು ಇದು ವೆಂಕಟೇಶ್ ಸರ್ ನೋಡಿದಾಗ ಪ್ರಥಮ ಇದನ್ನ ನಾನೇ ನೋಡ್ಕೊಳ್ಳೋಕೆ ಸಾಧ್ಯ ಇಲ್ವಲ್ಲ ಸೊ ಆಗ ಇನ್ನೇನ್ ಸಿನಿಮಾ ರಿಲೀಸ್ ಇದೆ ಅಂದಾಗ ಮತ್ತೆ ಅದು ಇನ್ನೇನು ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಯಾಕೆಂದರೆ ಇಲ್ಲಿವರೆಗೂ ನಾನು ಮಾಧ್ಯಮನ ಗೌರವಿಸ್ಕೊಂಡೇ ಬಂದಿದ್ದೀನಿ ಬಹಳಷ್ಟು ಚೆನ್ನಾಗಾಗಿದೆ ಬಟ್ ಇದು ಮತ್ತೆ ಕೊಕೆ ನನ್ನ ಸಿನಿಮಾ ನಾನು ಕೂಡ ಒಂದು ಮಾತು ಹೇಳ್ತೀನಿ ಈಗ ಒಂದು ಐದಾರು ವರ್ಷದಿಂದ ಬಹಳ ಕಷ್ಟಪಡ್ತಿದ್ದ ಕಾಲದಿಂದಲೂ ಏನೂ ಇಲ್ಲದಿದ್ದ ಕಾಲದಿಂದ ವೆಂಕಟೇಶ್ ಸರ್ ನೋಡ್ಕೊಂಡ್ ಬರ್ತಾ ಬರ್ತಾ ಇದ್ದಾರೆ ಎಲ್ಲ ಸಿನಿಮಾಗೆ ಅವರೇ ಪಿ ಎಕ್ಸೆಪ್ಟ್ ದಟ್ ಫಿಲಮ್ ಬಿಕಾಸ್ ಅದು ಗೌರವ ವೆಂಕಟೇಶ್ ಅವರು ಮಾಡ್ತಾರೆ ಸೊ ಪ್ರತಿ ಹಂತದ ನನ್ನ ಹಿಂದಿ ಎಲ್ಲವನ್ನೂ ನೋಡ್ಕೊಂಡು ಬಂದಿದ್ದಾರೆ ಏನೂ ಇಲ್ಲದಿದ್ದ ಕಾಲದಿಂದ ಒಂದು ಅವರನ್ನ ಸಕ್ಸಸ್ ಕೊಟ್ಟ ಮೇಲೆ ಪ್ರಾಮಾಣಿಕವಾಗಿ ತೊಗೊಂಡು ಹೋಗೋದು ಎಲ್ಲವೂ ನಡೀತಾ ಇದೆ ಆ ಯಾವಾಗ ಎಕ್ಸ್ಟ್ರೀಮ್ ಅನ್ನೋದು ಮೀರ್ ಬಿಡ್ತೋ ಎಲ್ಲೇ ಹೋದ್ರು ತೇಜೋಧೆಗೆ ಒಂದಷ್ಟು ಯೂಟ್ಯೂಬ್ ಚಾನಲ್ಸಲ್ಲಿ ಅಲ್ಲಿ ಸೊ ಹೇಳೋದೆಲ್ಲ ಆಗ್ತಾ ಇದ್ದಂಗೆ ಇನ್ ಸಿನಿಮಾ ರಿಲೀಸ್ಗೆ ಅದು ಯಾವುದೇ ತರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಧ್ಯಮ ಇರ್ಬೋದು ಯಾವುದು ನಾನು ಬಹಳ ಗೌರವಪೂರ್ವಕವಾಗಿ ವಿಷಯ ಅಂದ್ರೆ ಬೇರೆ ದಾರಿಲ್ದಾನೆ ನಾನು ಇಂಜೆಕ್ಷನ್ ಆರ್ಡರ್ ಮತ್ತೆ ಕೆವಿ ಇಟ್ ಸಲ್ಸ್ಕೊಂಡು ಬಂತು ಬಿಕಾಸ್ ನಾಳೆ ನಮ್ಮ ಸಿನಿಮಾಗ್ ಸಹ ಸಮಸ್ಯೆ ಅಂತ ಕೋರ್ಟ್ ಆರ್ಡರ್ ತಗೊಂಡ್ಬಂದೆ ಬಿಕಾಸ್ ಯಾವುದೇ ತರ ತೇಜೋಧೆ ಆಗಲಿ ಹೈಕೋರ್ಟ್ ಇಂದ ಆರ್ಡರ್ ಬಹಳ ರೀಸನ್ ಏನಂದ್ರೆ ನನ್ ಬಹಳ ನೋವಾಗುತ್ತೆ ಅಂದ್ರೆ ಅದನ್ನ ಅನ್ನೋದು ತೀರಾ ಡ್ಯಾಮೇಜ್ ಮಾಡೋದನ್ನ ನಿರ್ಬಂಧ ಯಾಕೆಂದ್ರೆ ನೀವು ಕೇಳ್ಬೋದು ಇಲ್ಲಿಂದ ನೀವು ಕ್ಯಾಮ್ರಾ ಆಫ್ ಆದಾಗ ಬೇಕಾದ್ರೆ ತೋರಿಸ್ತೀನಿ ನೋಡಿ ಅದು ಯಾವುದು ನೀವು ಟೆಲಿಕಾಸ್ಟ್ ಮಾಡೋದಿರಲಿ ನೋಡೋಕ್ಕೂ ಸಾಧ್ಯವಿಲ್ಲದಷ್ಟು ವಿಕೃತವಾಗಿ ಅವ್ರು ಇನ್ನು ಮಾಡ್ಕೊಳ್ತಾನೆ ಇರೋದ್ರಿಂದ ನಾವು ಗೌರವಿಸುವಂತ ಹಿತವನ್ನು ನಾವು ಕಾಪಾಡಬೇಕಾಗತ್ತೆ ಈಗ ಇಟ್ಲಿ ಇಲ್ಲಿ ಸಾಂಗ್ ಆಯಿತು ಇಲ್ಲಿ ಕೂತಿರ್ತಾರೆ ನಾನು ಯಾಕೆ ಇವ್ರನ್ನೆಲ್ಲ ಯಾಕೆ ಕಳಿಸ್ತೇ ಅಂದ್ರೆ ಇಲ್ಲಿ ನನ್ನ ಜೊತೆ ಸಂತ ಕೂತಿರ್ತಾರೆ ಹರೀಶ್ ರಾಜ್ ಇರ್ತಾರೆ ನಾಳೆ ಇನ್ಯಾವುದೋ ಏನೊಂದು ಇನ್ಯಾವುದೋಸ್ಟರ್ ಇನ್ಯಾವುದನ್ನು ಟ್ರಾಲ್ ಆಗ್ಬಾರ್ದಲ್ವಾ ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಕೆ ಮತ್ತೆ ಸಲ್ಸ್ಕೊಂಡ್ರಿ ಸಿನಿಮಾ ಯಾವುದೇ ಸಮಸ್ಯೆ ಆಗ್ಬಾರ್ದು ಅಂತ ನಿಮ್ಮನ್ನ ನಾನು ನಿರ್ಬಂಧಿಸ್ತಾ ಇದಾವ್ ಯಾಕೆಂದ್ರೆ ತೀರಾ ಅಂದ ತೀರಾ ಎಕ್ಸ್ಟ್ರಿಮಿಟಿಗ್ ಹೋದಾಗ ಅದನ್ನು ಏನಾಗಿದೆ ಕನಿಷ್ಠ ಒಂದು ಐನೂರಿಂದ ಎಂಟುನೂರು ಸ್ಕ್ರಾಲ್ ಮಾಡಕ್ಕಾಗ್ದೆ ಇದೇ ನಿಮ್ಮ ಪಿ ಆರ್ ವೆಂಕಟೇಶ್ವರ್ ಆಗಲ್ಲಪ್ಪ ಪ್ರಥಮ್ ನನ್ನ ಕೈಲಿ ನೋಡಕ್ಕೆ ಅಂತ ಹೇಳಿ ಹೇಳಿದ್ಮೇಲೆ ನಾನು ಅದು ಆಕ್ಚುಲಿ ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ಅವ್ರು ನೋಡಿ ಎಲ್ಲವನ್ನು ಮಿತಿ ಮೀರಬಾರ್ದು ಯಾವತ್ತು ಅಂತ ಸೊ ಬಹಳಷ್ಟ ಅಂದ್ಕೊಳ್ತಾರೆ ಇದರಿಂದ ನನಗೇನು ತೇಜೋದೆ ಏನೂ ಆಗಿಲ್ಲ ಬಹಳ ಇದು ನನಗೇನೋ ಡ್ಯಾಮೇಜ್ ಅಂದರೆ ನೋ ಅಕಸ್ಮಾತ್ ಮಾಡೋರು ನಾನು ಹೇಳುವಂತ ಮಾತು ಖಂಡಿತ ನನಗೆ ಏನೂ ಮಾಡ್ಕೊಳಕ್ ಆಗಿಲ್ಲ ಯಾಕೆ ಈ ಮಾತು ಹೇಳ್ತೀನಂದ್ರೆ ಡಿ ಕೆ ಇದು ಮುಗಿತ ಲಾಸ್ಟ್ ಇನ್ಸಿಡೆಂಟ್ ಆದ ಮುಗಿತಾ ಇದ್ದಂಗೆ ಡಿ ಕೆ ಡಿ ಶೋ ಆಯಿತು ಡಿ ಕೆ ಡಿಲಿ ಹೈಯೆಸ್ಟ್ ಪೇಮೆಂಟ್ ಶಿವಣ್ಣ ರಕ್ಷಿತ್ ಇದು ಹೇಳಬಾರ್ದು ನನಗೆ ಕೊಟ್ರಪ್ಪ ತುಂಬಾ ದೊಡ್ಡ ಮಟ್ಟದ್ರು ಯಾವುದೇ ಇನಾಗ್ರೇಷನ್ ಇದ್ರು ನನ್ ಕರೀತಾರೆ ಯಾವುದೇ ತರ ಸಮಸ್ಯೆನೂ ಆಗಿಲ್ಲ ಬಟ್ ಮಿತಿ ಮೀರೋ ಎಲ್ಲೇ ಹೋದರೂ ಮುಖದ ಮುಂದೆ ಬಂದು ಕೂಗಿದಾಗ ನಾನು ಹೇಳಲೇಬೇಕಾಗತ್ತೆ ಈಗ ಕೂತ್ಕೊಂಡು ಇಲ್ಲಿ ಯಾರ ನಿಮಗೆ ಹಿರಿಯ ನಟ ಬಾಲಕೃಷ್ಣ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ನಾನು ಹೃದಯದಿಂದ ಅಂತ ಹೇಳ್ತೀನಿ ಲೀಲಾವತಿ ಬಗ್ಗೆ ಕೇಳಿದ್ರೆ ಹೇಳೇ ಹೇಳ್ತೀನಿ ಹಾಗೆ ಅವ್ರ ಬಗ್ಗೆ ಕೇಳಿದ್ರೆ ನಾನು ಪ್ರೀತಿ ಅಂತ ಹೇಳ್ತೀನಿ ಮುಖದ ಮುಂದೆ ಕೂಗಿದಾಗ ನಾವು ವಿರೋಧಿಸಿರೋದುಂಟು ಅದಕ್ಕೆ ನಾನು ಪ್ರಬಲವಾಗಿ ಹೇಳರೋದು ಉಂಟು ನಮ್ಗೆ ಯಾರ ಮೇಲೆ ಅಸಮಾಧಾನ ಇಲ್ಲ ಬಟ್ ಎಕ್ಸ್ಟ್ರೀಮ್ ಅನ್ನೋದು ನೀವು ಮಾಡ್ತಾ ಇದ್ದಾಗ ನಾವು ನಿರ್ಬಂಧ ತರಲೇಬೇಕಾಗತ್ತೆ ಮಾಧ್ಯಮಗಳಿಗೆ ಯಾಕೆಂದ್ರೆ ಈ ಸಿನಿಮಾ ಎರಡೂ ಇರೋ ತನಕ ಇವ್ರು ಯಾವ ಹಂತಕ್ಕೆ ಬೇಕಾದ್ರೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ತಂದಿದ್ವಿ ಹೊರತು ನಿಮ್ಮನ್ನ ಯಾರದೇ ಕಾರಣಕ್ಕೂ ಅಗೌರವಿಸೋದಾಗ್ಲಿ ಅಥವಾ ನಿಮಗೆ ನಿರ್ಬಂಧ ತರೋದಾಗ್ಲಿ ಯಾವ ಉದ್ದೇಶ ನಂದಿಲ್ಲ ದಯಮಾಡಿದ್ನೆಲ್ಲ ತಾವು ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತೀನಿ ಆ್ಯಕ್ಚುಲಿ ಇವತ್ತು ಆ ಲಾಯರ್ ಸರ್ ಕೂಡ ಬರಬೇಕಾಯ್ತು ಎಲ್ಲ ಆಗಿತ್ತು ಕಡೆಗಳ ಏನಾಯ್ತು ಅಂದ್ರೆ ಅವರ ವೈಫ್ ಒಂದು ಸಣ್ಣ ಕಾರ್ಯಕ್ರಮ ಇದರಿಂದ ನಾನು ನಾಳೆದಿಕ್ ಜಾಯ್ನ್ ಆಗ್ತೀನಿ ಸೊ ಇದು ಕೋರ್ಟ್ ಆರ್ಡರ್ ಶೀಟ್ ಆಲ್ರೆಡಿ ನಾನು ವೆಂಕಟೇಶ್ ಆಲ್ರೆಡಿ ಕೊಟ್ಟಿದ್ದೀನಿ ಸೊ ದಯವಿಟ್ಟು ಇದನ್ನ ಅನ್ಯತಾ ಭಾವಿಸ್ದೆ ನಾನು ನಿಮ್ಮನ್ನ ಯಾಕೆ ಕೇಳ್ಕೊತಾ ಇದ್ದೀನಿ ನಿರ್ಬಂಧಿಸಿ ಯಾವ ಪ್ರಪಂಚದಲ್ಲಿ ಒಂದು ಹೇಳ್ತೀನಿ ಕೇಳಿ ಯಾರು ಕೇಳಿದ್ರೆ ಮೀಡಿಯಾ ಅಂತ ಕೇಳಿದ್ರೆ ಮೀಡಿಯಾ ನನ್ನ ಕಿರೀಟಿಗೆ ಸಮಾನ ಅಂತ ಹೇಳ್ತೀನಿ ಯಾಕಂದ್ರೆ ಎಲ್ಲಿ ಹೋದರೂ ನಾನು ಹೋದ ಕಡೆಗೆಲ್ಲ ಕ್ಯಾಮ್ರಾ ನೀವು ನೀವು ಹಿಡಿದಿರೋದಕ್ಕೆ ಇವತ್ತು ನಾನು ಅನ್ನ ತಿಂತಾ ಇದೀನಿ ನಿಮ್ಮಿಂದ ಬದುಕಿದ್ದೀನಿ ಬಟ್ ನಂದು ಯಾವೆರಡು ಸಿನಿಮಾ ರಿಲೀಸ್ ತನಕ ನಾನು ವಿಧಿ ಇಲ್ಲದೆ ಯಾವುದೇ ತರ ತೇಜೋದೆಗಾಗಲಿ ಅಥವಾ ಯಾವ್ದೇ ಡ್ಯಾಮೇಜ್ ಮಾಡೋದಾಗಲಿ ಸಿನಿಮಾ ನೆಕ್ಸ್ಟ್ ಬಿಸ್ನೆಸ್ಗಳಿಗೆ ಗಳಿಗೆ ಎಫೆಕ್ಟ್ ಆಗಬಾರ್ದು ಯಾಕೆ ನಾನು ಯಾವುದೋ ಚಾನಲ್ ಕೊಡಬೇಕು ಅಂತ ಬಹಳ ಪ್ರಯತ್ನ ಪಟ್ ಇಷ್ಟ ಕಷ್ಟಪಟ್ಟು ಸೆನ್ಸರ್ ಯು ಎ ತಗೊಳ್ಳೋದಲ್ಲಿ ನನ್ನ ಪರಿಶ್ರಮ ಬಹಳ ದೊಡ್ಡ ಮಟ್ಟದಲ್ಲಿದೆ ಇವತ್ತು ಬಿಗ್ ಬಾಸ್ ಗೆಲ್ಸ್ ಕೊಟ್ಟಿದ್ರೆ ಅಂದಾಗ ನಾನು ಅದನ್ನ ಹೈ ಫ್ರೆಂಡ್ಸ್ ಯೂಟ್ಯೂಬ್ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ ಬಂದ್ಬಿಡಿ ಫ್ರೆಂಡ್ಸ್ ನೋಡಿದ್ರ ಅಂತ ಮಾಡ್ಕೊಂಡಿಲ್ಲ ನಾನು ಹೈ ಫ್ರೆಂಡ್ಸ್ ನಾನು ಅಲ್ಲೂ ಜೊತೆ ನಾನು ಬಟ್ಟೆ ತಗೊಂಡ್ರ ಐವತ್ತು ಸಾಯಿ ರೂಪಾಯಿ ಶಾಕ್ ಆಗೋದೇ ಇಲ್ಲ ಅಮ್ಮ ಕಟ್ಟಿ ಫ್ರೆಂಡ್ಸ್ ಇದು ಯಾವ್ದು ನಾನು ಮಾಡಲ್ಲ ನೀವು ಕೊಟ್ಟರೋದನ್ನ ಕನಿಷ್ಠ ನೂರು ಕುಟುಂಬ ಊಟ ಮಾಡ್ತಾ ಇದಾರೆ ನನ್ಗೆ ಹೆಮ್ಮೆ ಇದೆ ಖುಷಿ ಇದೆ ನನ್ನ ಸ್ನೇಹಿತ ಕೇಳಿದ ತಕ್ಷಣ ಬಂದು ಆಕ್ ಮಾಡಿದೆ ಅವ್ನಿಗೆ ಏನು ಮಾಡಬೇಕು ನಾನು ಮಾಡಿದ್ದೀನಿ ಅವ್ನ್ ಯಾವುದೋ ಶೋಸ್ ಎರಡು ಇವೆಂಟ್ಗೆ ನಾನು ಬಹಳ ಪ್ರೀತಿಯಿಂದ ಒಂದಕ್ಕೆ ನಾನು ಕೂಡ ಹೋಗಿದ್ದೀನಿ ಇದು ಒಬ್ರಿಗೊಬ್ರು ಪ್ರೀತಿಸುವಂತ ರೀತಿ ಬೆಳಗ್ಗೆ ಹೇಳಿದೆ ಇದ್ದಕ್ಕಿದ್ದಾಗೆ ಫೋನ್ ಮಾಡಿದೆ ಗೆಳೆಯ ಈ ತರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ ನಿಂದ ನನ್ನ ಮತ್ತೆ ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ ಬಟ್ ಮಿಕ್ಕಿದ್ದೆಲ್ಲ ಏನೇನು ಮಾಡಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದು ಸಿನಿಮಾ ಪ್ರೊಡಕ್ಷನ್ ಇದ್ದೇ ಇರುತ್ತೆ ಅಂಡ್ ಬಹಳಷ್ಟು ಜನ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ ಬಿಕಾಸ್ ಲಾಸ್ಟ್ ಇಯರ್ ಈ ಇನ್ಸಿಡೆಂಟ್ ಆದಮೇಲೆ ಇನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಕೃಷ್ಣ ಒಂದು ಮಾತು ಹೇಳ್ತಾರೆ ಕ್ಷಮ ಗುಣಂ ಸತ್ರಾನಂ ಸತ್ರಾನಾಮ್ ಭೂಷಣಂ ಕ್ಷಮಾ ಅಂತ ಪ್ರಪಂಚದ ನತಿ ದೊಡ್ಡ ಗುಣನೇ ಕ್ಷಮಿಸೋದು ನಾನು ಅವ್ರನ್ನೆಲ್ಲ ಕ್ಷಮಿಸಿದ್ದೀನಿ ಅವ್ರು ಇನ್ನೇ ಯಾಕೆ ಇನ್ನು ತುಂಬಾ ಎಕ್ಸ್ಟ್ರೀಮ್ ಮಾಡ್ಕೊಂಡು ಅಂಡ್ ದೊಡ್ಡವರಾಗಿರೋರು ಅವರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನು ದೊಡ್ಡದಾಗಿ ಹೋಗುತ್ತೆ ಜನಗಳಿಂದ ನಾವು ಬದುಕ್ತಾ ಇರ್ತೀವಿ ತೀವ್ರವಾಗಿ ನನಗೆ ಮಾಡದೇ ಇರೋ ಮಾಡದಿರೋಪರಲ್ಲ ತುಂಬಾ ದೊಡ್ಡದಾಗಿ ಅಶ್ಲೀಲವಾಗಿ ನೀವೆಲ್ಲರೂ ಪ್ರೀತಿಸೋ ಅಂತ ಗೌರವಿಸೋ ಅಂತ ಕುಟುಂಬದವ್ರನ್ನ ಜೊತೆ ಆ ಲೇಡೀಸ್ನ ನ ತೀರಾ ವಿಕೃತವಾಗಿ ಟ್ವಿಟರ್ಲಿ ಪೋಸ್ಟ್ ಮಾಡಿಬಿಟ್ರೆ ಬಹಳ ಕಷ್ಟವಾಗುತ್ತೆ ಇದನ್ನ ನೋಡ್ತಿರ್ತೀರ ನೀವೇನ್ ನೋಡಲ್ಲ ಅಂತಲ್ಲ ಯಾರು ಇರ್ತೀರ ಅವ್ರಿಗೊಂದ್ ಮಾತು ಹೇಳ್ತೀನಿ ಬಹಳ ಸೂಕ್ಷ್ಮವಾಗಿ ನಿಮ್ಗೆ ಏನ ಯಾರ್ಯಾರು ಏನೇನ್ ಮಾಡ್ತಾರತಿ ಎಲ್ಲವೂ ಗೊತ್ತಿರುತ್ತೆ ಸರ್ ಆ ದಯಮಾಡಿ ಯಾರಿಗಾಗಿ ನೀವು ಒಂದ್ ಮಾತ್ ಎಚ್ಚರ ವಹಿಸಿದ್ರಿ ಒಂದ್ ಮಾತು ಅವ್ರಿಗೆ ಹೇಳಿದ್ರಿ ಎಲ್ರಿಗೂ ಒಳ್ಳೇದಾಗತ್ತೆ ಸರ್ ಇದು ನಾನ್ ಯಾರು ಹೇಳ್ಬೇಕು ಅವ್ರ ಬಹಳ ಪ್ರೀತಿಯಿಂದ ಗೌರವ ಪೂರ್ವಕವಾಗಿ ಹೇಳ್ತಾ ಇದೀನಿ ಎಲ್ಲ ಟ್ರಾಲು ತಾವು ನೋಡ್ತೀರಾ ನೋಡ್ತೀರಾ ಅಂದ್ಮೇಲೆ ನೀವು ಕೂಡ ಒಂದ್ ಹೇಳಿ ಇನ್ ಯಾವ್ದು ಮಾಡ್ಬೇಡ್ರಪ್ಪ ಆರಾಮಾಗಿದ್ರು ಅಂತ ಎಲ್ರಿಗೂ ಹೇಳಿದ್ರೆ ಎಲ್ಲ ಚೆನ್ನಾಗ್ ಬದುಕ್ತಾರೆ ಎಲ್ರು ಚೆನ್ನಾಗಿರ್ತೀವಿ ನನಗೇನಿಲ್ಲ ನಿಮ್ಮ ಎಲ್ಲ ಚಾನೆಲ್ಸ್ಗು ಇವತ್ತು ಬಲವಂತವಾಗಿ ನನಗೆ ಮನಸ್ಸು ನೋವಿನ ಮನಸ್ಸಿನಿಂದ ಇದನ್ನು ತಂದಿದ್ದೀನಿ ಯಾಕೆಂದ್ರೆ ನೀವು ಇಲ್ಲಿ ಅನ್ಕೋಬಹುದು ಹೋದ ತಕ್ಷಣ ಒಂದು ಕೆಲಸ ಮಾಡಿ ನಿಮ್ಮ ವೆಂಕಟೇಶ್ ಸರ್ನ ಕೇಳಿ ಅದರ ತೀವ್ರತೆ ಏನಿತ್ತು ಅಂತ ಅವ್ರು ನೋಡಿ ಪ್ರಥಮ ಇದನ್ನ ನನಗೆ ಫೋನಲ್ಲಿ ನಾನು ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿದಷ್ಟು ವಿಕೃತತೆ ಮೀರಿದಾಗ ನಾನು ತರಬೇಕಾಗಿ ಬಂತು ಎರಡೂ ಸಿನಿಮಾದ ಉಳಿಸ್ಕೋಬೇಕಾದ ಅನಿವಾರ್ಯತೆ ನಂಗೆ ಇರೋದ್ರಿಂದ ನಾನು ಇಂಜೆಕ್ಷನ್ ನೀವು ನೋಡಿದಂಗೆ ಬಹುಶಃ ಯಾವುದೋ ಎಮ್ ಎಲ್ ಎ ತರ್ತಾರೆ ತರ್ತಾರೆ ಅಂದ್ರೆ ಇವತ್ತು ತರದಕ್ಕೆ ಈ ಕಾರಣ ಆಗಿದೆ ಎಲ್ಲವೂ ಹೇಳಿದ್ದೀನಿ ಇದರಲ್ಲಿ ನಿಮ್ಮನ್ನ ಅಗೌರವಿಸ್ಬೇಕು ಅನ್ನೋ ಯಾವ ಉದ್ದೇಶವೂ ನಂಗಿಲ್ಲ ಏನಾದ್ರು ಕೇಳೋದಿದ್ರೆ ಕೇಳ್ಬೋದು ದಯವಿಟ್ಟು ಕನ್ಸಿಡರ್ ಮಾಡಿ ಥ್ಯಾಂಕ್ ಯು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ